ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಅಲ್ಲಿ ಅಡುಗೆ ಮನೇಲಿ ಐತೆ ನೋಡಪ್ಪ. ಓ ಸಾರಿ ಫ್ರೆಂಡ್ಸ್, ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಿದ್ದಾಳೆ, ವಿಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನು ಅಂತ ನಿಮ್ಗೆ ಆಲ್ರೆಡಿ ತೊಂದರೆ ನೋಡೇ ಗೊತ್ತಾಗಿರುತ್ತೆ. ಈಗ ನಾವು ಸ್ಕೂಲು ಕಾಲೇಜ್ಗಳಲ್ಲೆಲ್ಲ ನಮ್ಗೆ ಯಾವ ಕಲರ್ ಪೆನ್ ಇಷ್ಟ ಆ ಕಲರಲ್ಲಿ ಬರಿತಾ ಇದ್ವಿ. ನನಗೆ ಪರ್ಸ್ನಲಿ ಹೇಳ್ಕೋಬೇಕು ಅಂತ ಅಂದರೆ ಜೆಲ್ ಪೆನ್ ತುಂಬ ಇಷ್ಟ, ಬ್ಲೂ ಕಲರ್ದು, ಮತ್ತು ಇಂಕ್ ಪೆನ್ ತುಂಬ ಇಷ್ಟ. ನಾನು ಇಂಕ್ ಪೆನ್ ತುಂಬ ಚೆನ್ನಾಗಿ ಬರೀತಿದ್ದೆ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮೈಂಡ್ಸೆಟ್ ಹೆಂಗಿರುತ್ತೆ ಅಂತ ಅಂದರೆ, ನಮ್ಗೆ ಈ ಪೆನ್ನಲ್ಲಿ ಬರೆದ್ರೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುತ್ತೆ ಅನ್ನೋ ಮೈಂಡ್ ಸೆಟ್ ಇರುತ್ತೆ. ಈಗ ಕೆಲವೊಬ್ರು ಮೈಂಡ್ ಸೆಟ್ ಯಾವ ಥರ ಇರುತ್ತೆ ಅಂದರೆ, ನನಗೆ ಈ ಕಲರ್ ಇಷ್ಟ, ಸೊ ಹಂಗಾಗಿ ನಾನು ಈ ಕಲರಲ್ಲಿ ಬರೀತೀನಿ ಅನ್ನೋ. ಸ್ಕೂಲು ಕಾಲೇಜ್ಗಳಲ್ಲೆಲ್ಲ ಯಾವ ಪೆನ್ನಲ್ಲಿ ಬರ್ದಿದ್ದೀರಾ ಅಂತ ಈ ವಿಡಿಯೋ ನೋಡ್ತೀರಾ, ಕಮೆಂಟ್ ಮಾಡಿ, ಓಕೆನಾ? ಓಕೆ, ಇವಾಗ ಈ ಟಾಪಿಕ್ ಬರ್ತೀನಿ. ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಕೆಲಸ ತಗೋಬೇಕು ಅಂದರೆ ಕಾಂಪಿಟೇಷನ್ ಎಕ್ಸಾಮ್ಸ್ಗಳು ಬರೀಲೇಬೇಕು. ಎಸ್ಪೆಷಲಿ ನಮ್ಮ ರಾಜ್ಯದಲ್ಲಿ ಆ ಕಾಂಪಿಟೇಷನ್ಸ್ ಎಕ್ಸಾಮ್ ಬರೀಬೇಕು ಅಂತ ಅಂದರೆ ಒಂದು ಹೊಸ ರೂಲ್ಸ್ ಬಂದಿದೆ. ಏನು ಅಂತ ಅಂದರೆ, ಕೆ ಪಿ ಎಸ್ ಸಿ ಅವ್ರ ಕಡೆಯಿಂದ ಮಹತ್ವದ ಆದೇಶ ಹೊರಡಿಸಿದ್ದಾರೆ. ಏನು ಅಂದರೆ, ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತ ಅಂದರೆ ಎಕ್ಸಾಮ್ ಬರೆಯೋರು ಬ್ಲೂ ಕಲರ್ ಬಾಲ್ ಪೆನ್ನಲ್ಲೇ ಎಕ್ಸಾಮ್ ಬರೀಬೇಕು ಅಂತ ಆದೇಶ ನೀಡಿದ್ದಾರೆ ಫ್ರೆಂಡ್ಸ್. ಯಾರೇ ಆಗಲಿ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂತ ಅಂದರೆ ಅವ್ರಿಗೆ ಇದನ್ನ ವಿಡಿಯೋ ಶೇರ್ ಮಾಡಿ ಫ್ರೆಂಡ್ಸ್. ಇಲ್ಲಾಂದರೆ ನಿಮಗೆ ಹೇಳಿ ಅವ್ರಿಗೆ, ನೀವು ಬ್ಲೂ ಕಲರ್ ಬಾಲ್ ಪೆನ್ನೇ ತಗೊಂಡೋಗು, ಇವಾಗ ಹೊಸ ರೂಲ್ಸ್ ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವ್ರ ಕಡೆಯಿಂದ, ಹೊಸ ರೂಲ್ಸ್ ಜಾರಿಯಾಗಿದೆ. ಅದು ಈಗ ಜಾರಿಯಾಗಿರೋದು, ಈ ಜಾರಿಯಾಗೋದು ಯಾವಾಗಿಂದ? ಫೆಬ್ರವರಿ ಹದಿನಾರನೇ ತಾರೀಕಿಂದ, ಒಂದು ಟೂ ಡೇಸ್ ಇದೆ. ಫೆಬ್ರವರಿ ಹದಿನಾರನೇ ತಾರೀಕಿಂದ ಜಾರಿಯಾಗುತ್ತೆ ಫ್ರೆಂಡ್ಸ್. ಈ ಫೆಬ್ರವರಿ ಹದಿನಾರನೇ ತಾರೀಕು ಮೇಲೆ ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಕೆಲಸ ತಗೊಂಡವರು ಯಾವುದೇ ಎಕ್ಸಾಮ್ ಬರೆಯೋದಾದ್ರೂ ಬ್ಲೂ ಕಲರ್ ಬಾಲ್ ಪೆನ್ನಲ್ಲೇ ಎಕ್ಸಾಮ್ ಬರೀಬೇಕು ಫ್ರೆಂಡ್ಸ್. ಚಿಕ್ಕ ವಿಚಾರ, ಆದರೆ ತುಂಬ ಇಂಪಾರ್ಟೆಂಟ್ ಅಂತ ವಿಡಿಯೋ ಮಾಡ್ತಿದ್ದೀನಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದ್ರೂ ಎಕ್ಸಾಮ್ಸ್ ಬರೆಯೋದಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ಅವ್ರಿಗೇನಾದ್ರು ಹೇಳಿ, ಈ ಥರ ಪೆನ್ ತಗೊಂಡೋಗಿ, ಈ ಥರ ಹದಿನಾರನೇ ತಾರೀಕಿಂದ, ಫೆಬ್ರವರಿ ಹದಿನಾರರಿಂದ ಈ ಥರ ರೂಲ್ಸ್ ಬಂದಿದೆ ಅಂತ ಹೇಳಿ ಫ್ರೆಂಡ್ಸ್. ಅಕಸ್ಮಾತ್ ಮಿಸ್ ಆಗಿ ನೀವು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೂ, ನೀವು ಎಕ್ಸಾಮ್ ಹಾಲ್ಗೆ ಹೋದ್ರೂ ಯಾರಾದ್ರೂ ಒಬ್ರು ಸ್ಟೂಡೆಂಟ್ ಎರಡು ಪೆನ್ ತಂದೆ ತಂದಿರ್ತಾರೆ, ಎರಡು ಮೂರು ಪೆನ್ನು, ಇಲ್ಲ ಯಾರ ತಲಾರು ಇದ್ದೇ ಇರುತ್ತೆ, ಅವ್ರ ಹತ್ರ ಇಸ್ಕೊಂಡು ಎಕ್ಸಾಮ್ ಬರೀಬೋದು, ಏನು ಟೆನ್ಷನ್ ಏನಿಲ್ಲ. ಬಟ್ ಆದರೆ ತಿಳ್ಕೊಂಡಿದ್ರೆ ಒಳ್ಳೇದು ಫ್ರೆಂಡ್ಸ್. ಮರಿಬೇಡಿ ಯಾರೂ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಫ್ರೆಂಡ್ಸ್, ಎಕ್ಸಾಮ್ಸ್ ಬರೆಯೋರ್ಗೆ ಹೆಲ್ಪ್ ಆಗುತ್ತೆ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ಧನ್ಯವಾದಗಳು. ಮತ್ತು ಈ ಚಾ ಇದು ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ಓಕೆನಾ? ಹೆಲ್ಪ್ ಆಗುತ್ತೆ ಎಕ್ಸಾಮ್ಸ್ ಬರೆಯೋರಿಗೆ. ಮತ್ತು ಕೊನೆಯವರೆಗೂ, ಇಲ್ಲಿವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡ್ತಿರೋರಿಗೆ thank you friends. Okay friends, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್, ಟಾಟಾ.